ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ನಾನಾ ಅಡೆತಡೆಗಳ ಮಧ್ಯೆ ಕೊನೆಗೂ ಹೇಗೋ ಪೂಜಾ-ಕಿಶನ್ ಎಂಗೇಜ್ಮೆಂಟ್ ನಡೆದು ಹೋಗಿದೆ. ಆದೇಶ್ವರ್, ಮೀನಾಕ್ಷಿ ಮತ್ತು ಕನ್ನಿಕಾ ಈ ಎಂಗೇಜ್ಮೆಂಟ್ ಯಾವುದೇ ಕಾರಣಕ್ಕೂ ಆಗಬಾರದು ಎಂದು ಪ್ಲಾನ್ ಮಾಡಿದ್ರು. ಆದರೆ ರಾಮದಾಸ್ ಕಾಮತ್ ಕೊಟ್ಟ ಮಾತಿನಂತೆ ಈ ನಿಶ್ಚಿತಾರ್ಥವನ್ನ ನೆರವೇರಿಸಿದ್ದಾರೆ. ಅಲ್ಲದೆ ಮೀನಾಕ್ಷಿಗೂ ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇದಾದ ಬಳಿಕ ಎಂಗೇಜ್ಮೆಂಟ್ ಹೇಗೋ ಆಯ್ತು, ಆದ್ರೆ ಮದುವೆ ಮಾತ್ರ ಯಾವುದೇ ಕಾರಣಕ್ಕೂ ಆಗಲು ಬಿಡಲ್ಲ ಎಂದು ಮೀನಾಕ್ಷಿ ಉಪವಾಸ ಕೂತಿದ್ದಾಳೆ. ಆದಿ, ಕನ್ನಿಕಾ ಹಾಗೂ ಮೀನಾಕ್ಷಿ ಈ ಎಂಗೇಜ್ಮೆಂಟ್ ನಿಲ್ಲಿಸಲು ಅನೇಕ ಪ್ಲಾನ್ ಮಾಡಿದ್ರು. ಆದರೆ ಅದು ಯಾವುದೂ ವರ್ಕ್ ಆಗಿಲ್ಲ. ಕಿಶನ್ನ ಆದಷ್ಟು ಕನ್ವಿನ್ಸ್ ಮಾಡಲು ಮೀನಾಕ್ಷಿ ಮುಂದಾದಳು. ಅದು ಕೂಡ ಕೆಲಸ ಮಾಡಲಿಲ್ಲ. ನಾನು ಮದುವೆ ಆದ್ರೆ ಅದು ಪೂಜಾನ ಮಾತ್ರ ಎಂದು ಕಿಶನ್ ಹೇಳಿದ್ದಾರೆ. ಅಣ್ಣ ಆದೇಶ್ವರ್ನ ಉದಾಹರಣೆ ತೆಗೆದುಕೊಂಡು ಮೀನಾಕ್ಷಿ ಹೇಳಿದ್ದಾಳೆ. ನಿನ್ನ ಅಣ್ಣ ಕೂಡ ಹೀಗೆ ಮಿಡಲ್ ಕ್ಲಾಸ್ ಹುಡುಗಿಯ ಮದುವೆ ಆದ, ಆದ್ರೆ ಆಕೆ ಸ್ವಲ್ಪ ದಿನದಲ್ಲೇ ಕೈ ಕೊಟ್ಟು ಹೋದಳು ಎಂದಿದ್ದಾಳೆ. ಆದ್ರೆ ಇದಕ್ಕೆ ಕಿಶನ್ ಎಲ್ಲರೂ ಒಂದೇ ರೀತಿ ಇರಲ್ಲ, ಈ ಮನೆಯವರು ಹಾಗಲ್ಲ ಎಂದು ಹೇಳಿದ್ದಾರೆ. ಇದಕ್ಕೆ ಕನ್ನಿಕಾ ಕೂಡ ಕೈ ಜೋಡಿಸಿ ಪೂಜಾ ಎಲ್ಲಾದ್ರೂ ಈ ಮನೆ ಸೊಸೆ ಆದ್ರೆ ಖಂಡಿತ ಅತ್ತೆ ನಾನು ಹೇಳಿದ ಹಾಗೆ ಆಗುತ್ತೆ ಎನ್ನುತ್ತಾಳೆ. ಮತ್ತೊಂದೆಡೆ ರಾಮದಾಸ್ ನಮ್ಮ ಮನೆಗೆ ಪೂಜಾನೇ ಸರಿಯಾದ ಸೊಸೆ, ಈ ಸಂಬಂಧ ಸರಿ ಇಲ್ಲ ಎಂದು ಪ್ರೂಫ್ ಮಾಡಿ, ಅದು ಪ್ರೂವ್ ಆದ್ರೆ ಆ ಕ್ಷಣವೇ ಮದುವೆ ನಿಲ್ಲಿಸುತ್ತೇನೆ ಎಂದು ಮೀನಾಕ್ಷಿ ಬಳಿ ಹೇಳಿದ್ದಾರೆ. ಆದ್ರೆ ಭಾಗ್ಯ ಮನೆಯವರು ಕೆಟ್ಟವರೆಂದು ಪ್ರೂವ್ ಮಾಡಲು ಇವರ ಬಳಿ ಒಂದೇ ಒಂದು ಸಾಕ್ಷಿ ಇಲ್ಲ. ಇದಕ್ಕಾಗಿ ಬೇರೆ ದಾರಿ ಇಲ್ಲದೆ ಮೀನಾಕ್ಷಿ ಮನೆಯಲ್ಲಿ ಉಪವಾಸ ಸತ್ಯಾಗ್ರಹವನ್ನ ಶುರು ಮಾಡಿದ್ದಾಳೆ. ಈ ಮದುವೆ ಯಾವುದೇ ಕಾರಣಕ್ಕೂ ಆಗಬಾರದು, ಅಣ್ಣನನ್ನ ಹೇಗಾದರೂ ಮಾಡಿ ಒಪ್ಪಿಸಲೇಬೇಕೆಂದು ಉಪವಾಸ ಮಾಡುತ್ತಿದ್ದಾಳೆ. ಅಣ್ಣ ಬಂದು ಈ ಮದುವೆ ಮಾಡಲ್ಲ ಅಂತ ಹೇಳಬೇಕು, ಅಲ್ಲಿವರೆಗೆ ಈ ಉಪವಾಸ ಮುಂದುವರಿಯುತ್ತೆ. ಅವನು ಬಂದು ಹೇಳುವವರೆಗೂ ನಾನು ಒಂದು ಹನಿ ನೀರು ಕುಡಿಯಲ್ಲ, ಒಂದು ಅಗಲು ಅನ್ನ ಕೂಡ ಮುಟ್ಟಲ್ಲ ಎಂದು ಹೇಳಿದ್ದಾಳೆ. ಆದಿ ಬಂದು ಎಷ್ಟೇ ಕನ್ವಿನ್ಸ್ ಮಾಡಿದ್ರೂ ಮೀನಾಕ್ಷಿ ಒಪ್ಪಿಲ್ಲ. ನಿಮ್ಮ ಹೆಲ್ತ್ ನೋಡ್ಕೊಳ್ಳಿ, ಟ್ಯಾಬ್ಲೆಟ್ ತಗೋಬೇಕು ನೀವು ಎಂದಾಗ ನನ್ಗೆ ನನ್ನ ಆರೋಗ್ಯಕ್ಕಿಂತ ಈ ಮನೆ ಮುಖ್ಯ, ನಾನು ಈ ಮನೆಗೋಸ್ಕರ ಏನ್ ಬೇಕಾದ್ರೂ ಮಾಡೋಕೆ ರೆಡಿ ಇದ್ದೇನೆ ಎಂದು ಹೇಳಿದ್ದಾಳೆ. ಮತ್ತೊಂದೆಡೆ ಅತ್ತ ಭಾಗ್ಯ ಮನೆಯಲ್ಲೂ ಈ ಮದುವೆ ಬೇಡ ಎಂದು ಭಾಗ್ಯ ತಂದೆ ಪಟ್ಟು ಹಿಡಿದು ನಿಂತಿದ್ದಾರೆ. ಈ ನಿಶ್ಚಿತಾರ್ಥ ಆರಂಭ ಆದಾಗಿನಿಂದ ನಮಗೆ ಅವಮಾನ, ಕೊಂಕು ಮಾತುಗಳು ಬರೀ ಇದೇ ನಡೆಯುತ್ತಿದೆ. ಆ ಮನೆಯಲ್ಲಿ ತುಂಬಾ ಜನಕ್ಕೆ ಈ ಮದುವೆ ಆಗಬಾರದು ಅಂತಾನೆ ಇದೆ. ಈ ಮದುವೆ ಆಗೋದು ಯಾಕೋ ಸರಿ ಕಾಣುತ್ತಿಲ್ಲ, ಇದನ್ನ ನಿಲ್ಲಿಸಿ ಬಿಡೋಣ ಎಂದು ಭಾಗ್ಯ ತಂದೆ ಹೇಳಿದ್ದಾರೆ. ನನ್ನ ಒಬ್ಬಳ ಮಗಳ ಸಂಸಾರ ಹಾಳಾಗಿದೆ, ಮತ್ತೊಬ್ಬಳ ಸಂಸಾರ ಕೂಡ ಹಾಗೆ ಆಗೋದು ನನಗೆ ಇಷ್ಟವಿಲ್ಲ ಎಂದು ಹೇಳಿದ್ದಾರೆ. ಆದ್ರೆ ಪೂಜಾ ಇದನ್ನ ಒಪ್ಪಲು ರೆಡಿ ಇಲ್ಲ. ನಾನು ಮದ್ವೆ ಅಂತ ಆದ್ರೆ ಅದು ಕಿಶನ್ನ ಮಾತ್ರ ಎಂದು ಹೇಳಿದ್ದಾಳೆ. ಅತ್ತ ಕಿಶನ್ ಕೂಡ ನಾನು ಪೂಜಾನ ಬಿಟ್ಟು ಬೇರೆಯವರಿಗೆ ತಾಳಿ ಕಟ್ಟಲ್ಲ ಎಂದಿದ್ದಾನೆ. ಆ ಮೂಲಕ ಭಾಗ್ಯ ಧಾರಾವಾಹಿ ರೋಚಕತೆಯನ್ನ ಸೃಷ್ಟಿಸಿದೆ. ಈ ಮದುವೆ ಕುರಿತ ಮುಂದಿನ ಬೆಳವಣಿಗೆ ಏನಾಗುತ್ತೆ ಎಂಬುದು ಕುತೂಹಲವನ್ನ ಕೆರಳಿಸಿದ್ದು ಮುಂದಿನ ಎಪಿಸೋಡ್ನಲ್ಲಿ ನೋಡಬೇಕಿದೆ.
Vishwavani TV Special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.